ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. 23 ಹಾಗೆ 24ನೇ ಕಂತಿನ ಹಣದ ಅಪ್ಡೇಟ್ ವಿಡಿಯೋ ಜೊತೆಗೆ ಇವಾಗ ಬೆಳಗಾವಿನಲ್ಲಿ ಚಳಿಗಾಲ ಅಧಿವೇಶನ ನಡೀತಾ ಇದೆ. ಅಲ್ಲಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಒಂದಿಷ್ಟು ಚರ್ಚೆ ಆಗಿದೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಮತ್ತು ಬೇರೆ ಶಾಸಕರ ಜೊತೆ ಒಂದಿಷ್ಟು ಚರ್ಚೆ ಆಗಿದೆ. ಸೊ ಏನು ಚರ್ಚೆ ಆಗಿದೆ ಅಂತಂದರೆ, ಇವಾಗ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಟೋಟಲ್ ನಮಗೆ 5 ಕಂತಿನ ಹಣ ಬರಬೇಕು. ಅದರಲ್ಲಿ 2 ಕಂತಿನ ಹಣನ ನಾವು ಕೊಟ್ಟೇ ಇಲ್ಲ, ನಾವು ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಅಂದರೆ ಫೆಬ್ರವರಿ ಮಾರ್ಚ್ ತಿಂಗಳ ಹಣ ಯಾರಿಗೂ ಕೂಡ ಬರಲಿಲ್ಲ, ನಾವು ಕ್ಲಿಯರ್ ಮಾಡಿದ್ದೀವಿ ಕ್ಲಿಯರ್ ಮಾಡಿದ್ದೀವಿ ಅಂತಲೇ ತಿಳಿಸಿದ್ರು. ಸೊ ಇವಾಗ ಅದನ್ನು ಅಧಿವೇಶನದಲ್ಲಿ ಚರ್ಚೆ ಆಗಿದೆ, ಫೆಬ್ರವರಿ ಮಾರ್ಚ್ ತಿಂಗಳ ಹಣನ ಯಾಕೆ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು. ಹಾಗಾದರೆ ಕೊಡ್ತಾರ, ಅದ್ರ ಬಗ್ಗೆ ಏನು ಉತ್ತರ ಕೊಟ್ಟಿದ್ದಾರೆ ಏನು ಅಂತ ಹೇಳ್ಬಿಟ್ಟು, ಇವಾಗ ಟೋಟಲ್ ಎಷ್ಟು ಕಂತಾಗುತ್ತೆ, ನಮ್ಗೆ ಎಷ್ಟು ಕಂತಿನ ಹಣ ಬರಬೇಕು, ಎಷ್ಟು ಕಂತನ ಅವ್ರು ಕೊಡ್ತಾರೆ, ಏನು ಚರ್ಚೆ ಆಗಿದೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವು ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಿಮಗೆ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗಲ್ಲ. ಸೊ ಹಾಗಾಗಿ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ಫುಲ್ ವಾಚ್ ಮಾಡಿದರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ, ಓಕೆನಾ? ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಇವಾಗ ಪೆಂಡಿಂಗ್ ಹಣದ ಬಗ್ಗೆ ನಾವು ತಿಳ್ಕೊಂಡ್ಬಿಡೋಣ. ನಿನ್ನೆ ಸದನದಲ್ಲಿ ಏನು ಚರ್ಚೆ ಆಗಿದೆ ಅಂತ ಹೇಳ್ಬಿಟ್ಟು. ಇವಾಗ ಬೆಳಗಾವಿನಲ್ಲಿ ಆಲ್ಮೋಸ್ಟ್ ಒಂದು 4-5 ದಿನದಿಂದನೂ ಕೂಡ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಸೊ ಅಲ್ಲಿ ಗೃಹಲಕ್ಷ್ಮಿ ಯೋಜನೆ ಪೆಂಡಿಂಗ್ ಹಣದ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಮತ್ತು ಅಲ್ಲಿ ಕೆಲವೊಂದಿಷ್ಟು ಶಾಸಕರಿಗೂ ಕೂಡ ಚರ್ಚೆ ಆಗಿದೆ. ಅಲ್ಲಿ ಕೇಳಿದ್ದಾರೆ, ಅವರು ಕರೆಕ್ಟಾಗಿ ಕೇಳಿದ್ದಾರೆ ಒಂದು ರೀತಿಯಲ್ಲಿ. ಯಾಕಂತಂದರೆ ಇವರು 2 ತಿಂಗಳು ಹಣನ ಕೊಡಲೇ ಇಲ್ಲ, ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಜನಗಳನ್ನ ಯಾಮಾರಿಸೇ ಬಿಟ್ರು. ಸೊ ಅದು ಫೆಬ್ರವರಿ ಮಾರ್ಚ್ ತಿಂಗಳ ಹಣನ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ, ಕೊಡಲೇ ಇಲ್ಲ ಅವರು, ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ. ಆ ಟೈಮಲ್ಲಿ ಏನಾಗಿತ್ತು ಅಂದರೆ ಒಂದು 3-4-5 ತಿಂಗಳದ್ದು ಪೆಂಡಿಂಗ್ ಉಳ್ಕೊಂಡಿತ್ತು ಹಣ. ಸೊ ಅವಾಗ ಏನು ಮಾಡಿದ್ರು, 2 ತಿಂಗಳನ್ನ ಕೊಟ್ಟೇ ಇಲ್ಲ, ನಾವು ಕ್ಲಿಯರ್ ಮಾಡಿದ್ದೀವಿ, ನಾನು ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಒಂದು 2-3 ಸರಿ ಸ್ಟೇಟ್ಮೆಂಟನ್ನು ಕೊಟ್ಟರು. ಅದಾದಮೇಲೆ ಜನಗಳು ಕೂಡ ಸುಮ್ಮನೆ ಆಗಿಬಿಟ್ರು ಆ ಕಂತನ್ನ ಕೇಳೋದನ್ನ. ಇವಾಗ ಹೆಂಗೂ ಇವಾಗ ಅದನ್ನು ಬಿಟ್ಟು ಬೇರೆ ಕಂತುಗಳನ್ನ ಕೊಡ್ತಾ ಇದ್ದಾರಲ್ವ, ಸೊ ಹಂಗಾಗಿ ಹೆಂಗೋ ಕೊಡ್ತಿದಾರಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಯಿತು. ಅದ್ರ ಬಗ್ಗೆ ನೆನ್ನೆ ಪ್ರಶ್ನೆ ಮಾಡಿದಾಗ ಯಾಕೆ ಕೊಟ್ಟಿಲ್ಲ ಅಂತ ಕೇಳಿದಾಗ ಅವರ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೊಟ್ಟಂಥ ಉತ್ತರ ಏನಂತಂದರೆ, ನಾನು ಆಗಸ್ಟ್ವರೆಗೂ ಕೂಡ ಕ್ಲಿಯರ್ ಮಾಡಿದ್ದೀನಿ, ಯಾವುದೂ ಹಣನ ಕಡೆ ನಾನು ಪೆಂಡಿಂಗ್ ಇಟ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಇವಾಗ ಅವರ ಲೆಕ್ಕದ ಪ್ರಕಾರನೇ ಹೋಗೋಣ, ಅದು 100% ಅವ್ರು ಕೊಟ್ಟಿಲ್ಲ. ಟೋಟಲ್ ನಮ್ಗೆ ಇದುವರೆಗೂ ಕೂಡ ಇನ್ನೂ 5 ಕಂತಿನ ಹಣ ಪೆಂಡಿಂಗ್ ಹಣ ಬರಬೇಕು. ಬಟ್ ಆದರೆ ಅವರ ಪ್ರಕಾರ, ಲಕ್ಷ್ಮಿ ಹೆಬ್ಬಾಳ್ಕರ್ ಪ್ರಕಾರ 3 ಕಂತಿನ ಹಣ ಮಾತ್ರನೇ ಬರಬೇಕಾಗಿರುವಂಥದ್ದು ಮೇಡಮ್ ಪ್ರಕಾರ. ಸೊ ಇವಾಗ ಯಾವ್ಯಾವ ತಿಂಗಳಿಂದ ಕೊಟ್ಟಿಲ್ಲ ಅಂತಂದರೆ ಫೆಬ್ರವರಿ ಮಾರ್ಚ್ ತಿಂಗಳ ಹಣನ ಕೊಡಲಿಲ್ಲ ಅವರು. ಇವಾಗ ತುಂಬ ಹಿಂಗೆ ಕ್ಯಾಲ್ಕುಲೇಟ್ ಮಾಡೋಣ ನೋಡಿ. ಈ ಗೃಹಲಕ್ಷ್ಮಿ ಯೋಜನಾ ಜಾರಿಗೆ ಬಂದಿದ್ದು ಯಾವಾಗ ಅಂತಂದರೆ ಆಗಸ್ಟ್ 30, 2023ರಲ್ಲಿ ಜಾರಿಗೆ ಬಂದಿದ್ದು. ಸೊ ಅಲ್ಲಿಂದ ಇಲ್ಲಿವರೆಗೂ ಕೂಡ ಲೆಕ್ಕ ತಗೊಂಡ್ರೆ ಟೋಟಲ್ 29 ಕಂತಿನ ಹಣ ನಮಗೆ ಬರಬೇಕಾಗಿತ್ತು. ಬಟ್ ಆದರೆ ಬಂದಿರುವಂಥದ್ದು 24 ಕಂತಿನ ಹಣ ಮಾತ್ರನೇ. ಇನ್ನೂ 5 ಕಂತಿನ ಹಣ ನಮಗೆ ಬರಬೇಕು. ಅದರಲ್ಲಿ 2ನ್ನ ಕೊಟ್ಟೇ ಇಲ್ಲ. ಬಟ್ ಆದರೆ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ವಾದಾನ ಮಾಡಿದರು. ಸೊ ಅದಾದಮೇಲೆ ಸುಮ್ಮನೆ ಆದ್ರೆ ಇವಾಗ ನಾ ಹೇಳ್ದಂಗೆ ಟೋಟಲ್ ಸುಮ್ಮನೆ ಹಿಂಗೆ ಹಾರ್ಡಾಗಿ ಲೆಕ್ಕ ತೊಗೊಂಡ್ರು ಅವರು ಕೂಡ ಜಸ್ಟ್ ಸುಮ್ಮನೆ ಲೆಕ್ಕ ತೊಗೊಂಡ್ರು ಕೂಡ ಬಿಡುಗಡೆ ಆಗಿದ್ದ ತಿಂಗಳಿಂದ ಇಲ್ಲಿವರೆಗೂ ಎಷ್ಟು ತಿಂಗಳಾಯಿತು, ಎಷ್ಟು ಕಂತಿನ, ಇವಾಗ ಅವರು ಲೆಕ್ಕ ಕರೆಕ್ಟಾಗಿ ಇಟ್ಕೊಂಡಿದ್ದಾರೆ ಅಂದರೆ 24 ಕಂತಿನ ಹಣ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಆ ಲೆಕ್ಕದ ಪ್ರಕಾರ ಹೋದರೂ ಕೂಡ ಅವ್ರಿಗೆ ಇನ್ನು ಎಷ್ಟು ತಿಂಗಳ ಹಣ ಕೊಡಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೇನೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಬಟ್ ಆದರೂ ಯಾಕೆ ಈ ರೀತಿಯಾಗಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೋ ಗೊತ್ತಿಲ್ಲ. ಆದರೂ ಅದ್ರ ಬಗ್ಗೆ ಅವ್ರು ಹೇಳ್ತಾನೆ ಇಲ್ಲ ಯಾಕೆ ಕೊಟ್ಟಿಲ್ಲ ಏನು. ಬಟ್ ಕೊಟ್ಟಿದ್ದೀನಿ, ಆಗಸ್ಟ್ವರೆಗೂ ಕೊಟ್ಟಿದ್ದೀನಿ. ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಯಾವಾಗ ಯಾವಾಗ ಹಣ ಬಂದಿದೆ ಅದನ್ನು ನಾನು ಖಂಡಿತವಾಗ್ಲೂ ಒಂದು ಸೆಕೆಂಡು ಬಿಡದೆ ಆ ಇಮಿಡಿಯೇಟಾಗಿ ನಾನು ಅದನ್ನು ಕ್ಲಿಯರ್ ಮಾಡಿದ್ದೀನಿ, ಇಮಿಡಿಯೇಟಾಗಿ ಹಾಕಿದ್ದೀನಿ ಅಂತಲೇ ತಿಳಿಸಿರುವಂಥದ್ದು. ಸೊ ಅಲ್ಲೇ ಇಲ್ಲ ನೀವು ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತೇಳ್ಬಿಟ್ಟು ಅವರು ಕೂಡ ವಾದ ಮಾಡಿದ್ರು, ಇಲ್ಲ ನಂಗೆ ಕ್ಲಿಯರ್ ಆಗಿದೆ ಅಂತೇಳಿ. ಅದಾದಮೇಲೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ಸಿಟ್ಟಿಗೇರಿದ್ರು. ಇವಾಗ ಮಹಾರಾಷ್ಟ್ರದಲ್ಲಿ ಲಾಡ್ಲಿ ಬೆಹನ ಅಂತ ತಂದ್ರಲ್ಲ, ಅದನ್ನ ಏನು ಮಾಡಿದ್ರು, ಅದನ್ನು ಕೊಟ್ರ, ನಿಮ್ಮದನ್ನು ನೋಡ್ಕೊಳ್ಳಿ, ನಾವು ಈ ಯೋಜನೆನ ತಂದಿರುವಂಥದ್ದೇ ಮಹಿಳೆಯರ ಸಬಲೀಕರಣಕ್ಕೋಸ್ಕರ. ಸೊ ಹಂಗಾಗಿ ನಾವು ಇದನ್ನು ತುಂಬ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಅಂತಲೇ ಹೇಳ್ಬೋದು. ನಾವು ಇದನ್ನು ಪ್ರತಿ ತಿಂಗಳು ಕೂಡ ಮಹಿಳೆಯರಿಗೆ ಕರೆಕ್ಟಾಗಿ ತಲುಪಿಸ್ತಾ ಇದ್ದೀವಿ. ಸೊ ಹಿಂಗೆ ಹಿಂಗೆ ಹೇಳ್ಬಿಟ್ಟು ಅವರು ಸಿಟ್ಟಿಗೇರರು. ಅದಾದಮೇಲೆ ಮತ್ತೆ ಮುಂದಿರುವಂಥ ಶಾಸಕರು ಏನು ಹೇಳಿದರು, ಅದನ್ನು ಬಿಟ್ಟರು ಫೆಬ್ರವರಿ ಮಾರ್ಚಿಂದ ಹೋಗಲಿ ಅದು ಹೋಗಲಿ, ಇವಾಗ ಮತ್ತೆ ಆಗಸ್ಟ್ವರೆಗೂ ಕ್ಲಿಯರ್ ಮಾಡಿದ್ರಲ್ಲ, ಸೆಪ್ಟೆಂಬರ್ ಅಕ್ಟೋಬರ್ ನವಂಬರ್ದು ಯಾಕೆ ಕ್ಲಿಯರ್ ಮಾಡಿಲ್ಲ, ಹಾಗಾದರೆ ಸರ್ಕಾರದ ಬಳಿ ಹಣ ಇಲ್ವಾ, ಒಪ್ಕೊಳ್ಳಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಇವಾಗ ಪ್ರತಿ ತಿಂಗಳು ನಾವು ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತೀರಾ, ಇನ್ನು ಮತ್ತೆ 3 ತಿಂಗಳದ್ದು ಯಾಕೆ ಪೆಂಡಿಂಗ್ ಇದೆ ಅಂದಾಗ ಅವ್ರು ತಿಳಿಸಿರುವಂಥದ್ದು ಮತ್ತೆ ಅದನ್ನೇ ಹೇಳ್ತಾರೆ, ನನಗೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಯಾವಾಗ ಯಾವಾಗ ಹಣ ಬರುತ್ತೋ ನಾನು ಅದನ್ನು ಇಮಿಡಿಯೇಟಾಗಿ ಹಾಕಿದ್ದೀನಿ, ನಾನು ಪ್ರತಿ ತಿಂಗಳು ಕೂಡ ಯಾರಿಗೂ ಕೂಡ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಇಷ್ಟು ಒಂದು ದೊಡ್ಡ ಜವಾಬ್ದಾರಿನ ತೊಗೊಂಡಿದ್ದೀನಿ ಅಂತಂದಮೇಲೆ ನಾನು ಅದನ್ನು ಚೆನ್ನಾಗೇ ನಿಭಾಯಿಸ್ತಿದ್ದೀನಿ. ಸೊ ಹಾಗಾಗಿ ಪ್ರತಿ ತಿಂಗಳು ತೊಂದರೆ ಆಗಬಾರ್ದು ಅಂತ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಪ್ರತಿ ತಿಂಗಳು ಕೂಡ ನಾನು ಗೃಹಲಕ್ಷ್ಮಿ ಯೋಜನೆ ಹಣ ಎಷ್ಟು ಜನ ಫಲಾನುಭವಿಗಳು ಕೊಡಬೇಕು ಅನ್ನೋ ಲೀಸ್ಟನ್ನು ನಾನು ಕಳಿಸ್ಕೊಡ್ತಾ ಇರ್ತೀನಿ. ಬಟ್ ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಬಂದಾಗ ನಾನು ಇಮಿಡಿಯೇಟಾಗಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಟ್ ಯಾರೂ ಕೂಡ ಹಣ ಇಲ್ಲ ಸರ್ಕಾರದ ಬಳಿ, ಹಾಗೆ ಹಿಂಗೆ ಏನೂ ಕೂಡ ಉತ್ತರ ಕೊಡಲಿಲ್ಲ. ಒಂದು ಕೊಟ್ಟಿದ್ದೀವಿ, ಆಗಸ್ಟ್ವರೆಗೂ ಕ್ಲಿಯರ್ ಆಗಿದೆ ಅಂತ ತಿಳಿಸಿದ್ರು. ಮತ್ತು ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಯಾವಾಗ ಯಾವಾಗ ಹಣ ಬರುತ್ತೋ ನಾವು ಅವಾಗ ಕರೆಕ್ಟಾಗಿ ಕೊಡ್ತೀವಿ ಅಂತಲೂ ಕೂಡ ತಿಳಿಸಿದ್ರು. ಅದಾದಮೇಲೆ ಮತ್ತೆ ಹೇಳಿದ್ರು ಅವರು, ಇವಾಗ ಕೆಲವೊಂದು 2-3 ತಿಂಗಳು ಕಷ್ಟ ಆಯಿತು, ಹಾಕಿರಲಿಲ್ಲ. ಯಾಕೆ ಅಂತಂದರೆ ಟೆಕ್ನಿಕಲ್ ಇಶ್ಯೂಸ್ ಆಗಿತ್ತು. ಫಸ್ಟ್ ಎಲ್ಲ ಏನಾಗ್ತಿತ್ತು ಅಂದರೆ ಡೈರೆಕ್ಟ್ ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರ್ತಿತ್ತು, ಅಲ್ಲಿಂದ ನಾವು ಕೊಡ್ತಾ ಇದ್ವಿ, ಡೈರೆಕ್ಟಾಗಿ ಫಲಾನುಭವಿಗಳ ಖಾತೆಗೆ ಹಾಕ್ತಾ ಇದ್ವಿ. ಸೊ ಇವಾಗ ಕೊಡುವಂಥ ಪ್ರೋಸೆಸ್ನ ಚೇಂಜ್ ಮಾಡ್ಕೊಂಡಿದ್ದೀವಿ. ಇವಾಗ ತಾಲೂಕು ಪಂಚಾಯಿತಿಗಳಿಂದ ಕೊಡ್ತಾ ಇರೋದ್ರಿಂದ ಸೊ ಆವಾಗ ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸ್ ಆಯಿತು, ಅವಾಗ ಹೊಸ ಪ್ರೋಸೆಸ್ಸು, ಸೊ ಹಂಗಾಗಿ ಲೇಟ್ ಆಯಿತು ಅಷ್ಟೇ. ಅದಾದರೆ ನಾವು ಕರೆಕ್ಟಾಗಿ ಇವಾಗ ಪ್ರತಿ ತಿಂಗಳು ಕೂಡ ಪ್ರತಿ ಮನೆಯ ಗೃಹಲಕ್ಷ್ಮಿಯರಿಗೆ 2000 ರೂಪಾಯಿನ ನಾವು ತಲುಪಿಸ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಸೊ ಇವಾಗ ಟೋಟಲಾಗಿ ಅವರು 2 ಕಂತಿನ ಹಣನ ನಾವು ಕೊಟ್ಟಿದ್ದೀವಿ ಅಂತಲೇ ಹೇಳ್ತಾ ಇದ್ದಾರೆ ಹೊರತು ಖಂಡಿತವಾಗ್ಲೂ ಕೊಟ್ಟಿಲ್ಲ. ಸುಮ್ಮನೆ ಎಲ್ಲರೂ ಕೂಡ ಜಸ್ಟ್ ಹಾರ್ಡಾಗಿ ಲೆಕ್ಕ ಹಾಕಿ, ನೀವುಗಳೇ ಲೆಕ್ಕ ಹಾಕಿ 2023 ಆಗಸ್ಟಿಂದ ಇಲ್ಲಿವರೆಗೂ ಎಷ್ಟು ತಿಂಗಳಾಗುತ್ತೆ, ಅವ್ರು ಎಷ್ಟು ಕಂತಿನ ಹಣ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅಲ್ಲೇ ಗೊತ್ತಾಗ್ಬಿಡುತ್ತೆ. 5 ತಿಂಗಳು ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಟೋಟಲ್ 5 ತಿಂಗಳು ಇನ್ನೂ ಅವರು ನಮಗೆ ಹಣ ಕೊಡಬೇಕಾಗಿರುವಂಥದ್ದು. ಸೊ ಈ ತಿಂಗಳು ಕೂಡ ಏನಾದರೂ ಇನ್ನೊಂದು ಕಂತಿನ ಬಿಡುಗಡೆ ಮಾಡಿಲ್ಲ ಅಂತಂದರೆ ಅರ್ಧ ವರ್ಷದ್ದು ಇವರು ಕಂಪ್ಲೀಟಾಗಿ ಅರ್ಧ ವರ್ಷ ಮಾತ್ರ ಕೊಟ್ಟರು, 6 ತಿಂಗಳು, ಇನ್ನು 6 ತಿಂಗಳು ಕೊಡಲೇ ಇಲ್ಲ ಅಂತಲೇ ಅಂದ್ಕೊಳ್ಳೋದು ಜನಗಳು. ಸೊ ಹಂಗಾಗಿ ಅಟ್ಲೀಸ್ಟ್ ಈ ತಿಂಗಳಲ್ಲಿ ಇನ್ನೊಂದು ಕಂತಾದರೂ ಕೂಡ ಬಿಡುಗಡೆ ಮಾಡಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ಳೋಣ, ನೋಡೋಣ. ಆದಷ್ಟು ಬೇಗ ಬಿಡುಗಡೆ ಮಾಡಿದರೆ ಎಲ್ರಿಗೂ ಕೂಡ ಖುಷಿ ಆಗುತ್ತೆ.
ಅದ್ರ ಬಗ್ಗೆ ಏನು ಕೂಡ ಲೇಟೆಸ್ಟಾಗಿ ಏನು ಸ್ಟೇಟ್ಮೆಂಟನ್ನು ಕೊಟ್ಟಿಲ್ಲ. ನಿನ್ನೆ ಸದನದಲ್ಲಿ ಬೇಗ ಬಿಡುಗಡೆ ಮಾಡ್ತೀನಿ ಏನು ಅಂತ ಹೇಳ್ಬಿಟ್ಟು. ಅದೆಲ್ಲ ಮುಗಿದ್ಮೇಲೆ ಬಹುಶಃ ಏನಾದರೂ ಕೊಡ್ಬೋದು ಅಂತ ಅನಿಸುತ್ತೆ, ಯಾವಾಗ ಬಿಡುಗಡೆ ಮಾಡ್ತಾರೆ ಏನು ಅಂತ ಹೇಳ್ಬಿಟ್ಟು. ಸೊ ಇಷ್ಟು ಮಾಹಿತಿನ ನಿನ್ನೆ ಚರ್ಚೆ ಆಗಿರುವಂಥದ್ದು. ಟೋಟಲ್ ಆಗಿ ಇಲ್ಲಿ ನೋಡೋದಾದರೆ 2 ಕಂತಿನ ಹಣನ 100% ಇವ್ರು ಕೊಡಲ್ಲ, ಅದು ಮುಗ್ದೋದ ಕತೆ ಅಂತಲೇ ಹೇಳ್ಬೋದು. ಇನ್ನು ಉಳಿದಂಥರು 3 ಕಂತಿನ ಬಗ್ಗೆ ಏನು ಹೇಳ್ತಾ ಇದ್ದಾರೆ ಅಷ್ಟು ಮಾತ್ರನೇ ಕೊಡುವಂಥದ್ದು ಸರ್ಕಾರದಿಂದ. ಇದ್ರ ಬಗ್ಗೆ ಕ್ಲಿಯರ್ ಆಯಿತು ಅಂತ ಅನ್ಕೊತೀನಿ. ತುಂಬ ಜನ ನಮಗೆ 23ನೇ ಕಂತಿನ ಹಣ ಬಂದಿಲ್ಲ, 24ನೇ ಕಂತಿನ ಹಣ ಕೆಲವೊಂದಿಷ್ಟು ಚಾನಲ್ಗಳಲ್ಲಿ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಹಾಗಾದರೆ ನಿಜಾನ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಫಸ್ಟ್ 23ನೇ ಕಂತಿನ ಹಣದ ಬಗ್ಗೆ ತಿಳ್ಕೊಳ್ಳೋಣ. 23ನೇ ಕಂತಿನ ಹಣ ಮೊನ್ನೆ ಸೋಮವಾರದಿಂದ ಮತ್ತೆ ಎರಡನೇ ಹಂತದಲ್ಲಿ ಬಿಡುಗಡೆ ಆಗಿದೆ. ನಿನ್ನೆ ಅಂತೂ ಸಾಕಷ್ಟು ಜನರಿಗೆ ಹಣ ಬಂದಿದೆ, ತುಂಬ ಜನರಿಗೆ ಹಣ ಬಂದಿದೆ ನಿನ್ನೆ. ಯಾರಿಗೆಲ್ಲ ಬಂದಿರಲಿಲ್ಲ ಬಹುಶಃ ನಿನ್ನೆ ಬಂದಿರ್ಬೋದು. ತುಂಬ ಜನ ಯಾರ್ಯಾರು ಕಾಯ್ತಾ ಇದ್ದವ್ರು ಎಲ್ರಿಗೂ ಕೂಡ ಬಂದಿರ್ಬೋದು ಅಂತ ಅನಿಸುತ್ತೆ. ಇನ್ನೊಂದು ವಾರದಷ್ಟರಲ್ಲಿ ಆಲ್ಮೋಸ್ಟ್ ಒಂದು 90% ಅಷ್ಟು ಜನಗಳಿಗೆ ಬರುವಂಥ ಚಾನ್ಸಸ್ ಇದೆ. ಇವಾಗ ಬರ್ತಾ ಇರುವಂಥ ಸ್ಪೀಡಲ್ಲೇ ಬಂದ್ರೇ. ಏನಾದರೂ ಸಡನ್ನಾಗಿ ಸ್ಟಾಪ್ ಆಯಿತು, ಬರೋದು ಬರಲೇ ಇಲ್ಲ ಅಂತಂದರೆ ಬಹುಶಃ ಏನಾಗುತ್ತೆ ಅಂತಂದರೆ, ಇವಾಗ ಕಳೆದ ಒಂದು 3-4 ಹಂತಗಳಿಂದ ನೀವು ನೋಡ್ತಾ ಇರ್ಬೋದು, ಲಾಸ್ಟಲ್ಲಿ ಏನಾಗುತ್ತೆ ಅಂದರೆ ಒಂದು 85% 90% ಅಷ್ಟು ಜನಗಳಿಗೆ ಬರುತ್ತೆ. ಅದಾದಮೇಲೆ ಇನ್ನೊಂದು 10-15% ಅಷ್ಟು ಜನಗಳಿಗೆ ಸ್ಟಾಪ್ ಆಗಿಬಿಡುತ್ತೆ, ಬರಲ್ಲ. ಆವಾಗ ನೆಕ್ಸ್ಟ್ ಇನ್ನೊಂದು ಕಂತು ಬಿಡುಗಡೆ ಆಗುತ್ತಲ್ಲ, ಆವಾಗ ಪೆಂಡಿಂಗ್ ಹಣ ಮತ್ತು ಹೊಸ ಕಂತು ಎರಡೂ ಕೂಡ ಬರುತ್ತೆ. ಸೊ ಆ ರೀತಿಯೂ ಕೂಡ ಆಗ್ಬೋದು, ಅಥವಾ 100% ಬಂದರೂ ಕೂಡ ಬರ್ಬೋದು. ಇನ್ ಕೇಸ್ ಬರಲಿಲ್ಲ ಅಂತಂದರೆ ನಿಮಗೆ ನೆಕ್ಸ್ಟ್ ಕಂತು ಬರೋವರೆಗೂ ಕೂಡ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಏನಂತಂದರೆ ಒಂದೇ ಸರಿ ಬಿಡುಗಡೆ ಆಗಿದ ತಕ್ಷಣ ಎಲ್ರಿಗೂ ಕೂಡ ಬರೋದಿದ್ದಿದ್ರೆ ಈ ಥರ ಸಮಸ್ಯೆಗಳಾಗ್ತಾ ಇರಲಿಲ್ಲ, ತುಂಬಾ ಚೆನ್ನಾಗಿರ್ತಿತ್ತು. ಬಟ್ ಏನಾಗುತ್ತೆ ಅಂತಂದರೆ ಬಿಡುಗಡೆ ಆಗಿ 1 ತಿಂಗಳು ಟೈಮ್ ತೊಗೊಳುತ್ತೆ, 2 ತಿಂಗಳು ಟೈಮ್ ತೊಗೊಳುತ್ತೆ. ಸೊ ಈ ರೀತಿ ಆಗುತ್ತಿರೋದ್ರಿಂದ ಸ್ವಲ್ಪ ಜನಕ್ಕೆ ಬೇಜಾರಾಗುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಸರ್ಕಾರ ಹೆಂಗೆ ಕೊಡುತ್ತೆ ಹಂಗೆ ತೊಗೊಳ್ಳೇಬೇಕಲ್ವ ನಾವು. ಸೊ ಆ ರೀತಿಯಾಗಿ ತೊಗೋಬೇಕಾಗುತ್ತೆ. ಸದ್ಯಕ್ಕಂತೂ ಪ್ರತಿದಿನವೂ ಕೂಡ ಸ್ವಲ್ಪ ಸ್ವಲ್ಪ ಜನಕ್ಕೆ ಬರ್ತಾ ಇದೆ 23ನೇ ಕಂತಿನ ಹಣ. ಬಹುಶಃ ಇನ್ನೂ ಒಂದು ಹಂತದಲ್ಲೂ ಕೂಡ ಬಿಡುಗಡೆ ಮಾಡ್ತಾರೆ, 3 ಹಂತದಲ್ಲಿ ಬಿಡುಗಡೆ ಮಾಡ್ತಾರಲ್ವ. ಸೊ ಇವಾಗ 2 ಹಂತದಲ್ಲಿ ಕಂಪ್ಲೀಟ್ ಆಗಿದೆ, ಇನ್ನೊಂದು ಹಂತದಲ್ಲಿ ಬಹುಶಃ ಇನ್ನೊಂದು 2-3 ದಿನ, ಇನ್ನೊಂದು ವಾರದೊಳಗಡೆ ಬಿಡುಗಡೆ ಮಾಡ್ತಾರೆ. ಅಷ್ಟರಲ್ಲಂತೂ ಕಂಪ್ಲೀಟಾಗಿ ಎಲ್ರಿಗೂ ಕೂಡ ಬರಬಹುದು, ನಾನು ಹೇಳ್ದಂಗೆ ಬರ್ದೇನೂ ಕೂಡ ಇರ್ಬೋದು. ಒಟ್ನಲ್ಲಿ ವೆಯ್ಟ್ ಮಾಡಿ ತೊಗೋಬೇಕಾಗತ್ತೆ ಅಷ್ಟೇ. ಇನ್ನು 24ನೇ ಕಂತಿನ ಹಣನೂ ಕೂಡ ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಇವತ್ತು ಈ 10 ಜಿಲ್ಲೆಗೆ ಬಂದಿದೆ, 8 ಜಿಲ್ಲೆಗೆ ಬಂದಿದೆ, 9 ಜಿಲ್ಲೆಗೆ ಬಂದಿದೆ, 11 ಜಿಲ್ಲೆಗೆ ಬಂದಿದೆ ಅಂತ ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕು. ಹಾಗೆ 23ನೇ ಕಂತಿನ ಹಣನೂ ಕೂಡ ಅಷ್ಟೇ, ಇವತ್ತು ಈ 8 ಜಿಲ್ಲೆಗಳಿಗೆ, ಇವತ್ತು ಈ 10 ಜಿಲ್ಲೆಗಳಿಗೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕ್ ಅಂತಲೇ ಹೇಳ್ಬೋದು. ಸರ್ಕಾರ ಈ 10 ಜಿಲ್ಲೆಗೆ, ಈ 15 ಜಿಲ್ಲೆಗೆ ಅಂತ ಬಿಡುಗಡೆ ಮಾಡ್ತಾ ಇಲ್ಲ. ಇವಾಗ ಈ ಕಂತಿನ ಕಳೆದ ಕಂತುಗಳನ್ನ ಸ್ವಲ್ಪ ಆ ರೀತಿಯಾಗಿ ಆಯಿತು. ಮೊದಲನೇ ಹಂತದಲ್ಲಿ ಒಂದು ಸ್ವಲ್ಪ ಜಿಲ್ಲೆಗೆ, ಎರಡನೇ ಹಂತದಲ್ಲಿ ಸ್ವಲ್ಪ ಜಿಲ್ಲೆಗೆ, ಮೂರನೇ ಹಂತದಲ್ಲಿ ಹಿಂಗೆ ಕ್ಲಿಯರ್ ಮಾಡ್ತಾಯಿದ್ರು. ಬಟ್ ಈ ಕಂತೇನಿದೆ 24ನೇ ಕಂತಿನ ಹಣ, ಸೊ ಆ ರೀತಿಯಾಗಿ ಬರಲಿಲ್ಲ. ಬಿಡುಗಡೆ ಆಗಿ ಒಂದು 4-5 ದಿನ ಅಷ್ಟರಲ್ಲಿ ಕಂಪ್ಲೀಟಾಗಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿಬಿಡ್ತು. ಹಾಗೆ ತುಂಬ ಸ್ಪೀಡಾಗೂ ಕೂಡ ಹಣ ಬರ್ತಾ ಇದೆ ಆ ಪ್ರಕಾರ ನೋಡೋದಕ್ಕೋದ್ರೆ. ಸೊ ಇವಾಗ ಎಲ್ಲ ಜಿಲ್ಲೆಗೂ ಕೂಡ ಬಿಡುಗಡೆ ಆಗಿರೋದ್ರಿಂದ ಇವತ್ತು ಇಷ್ಟೇ ಜಿಲ್ಲೆಗೆ ಬರುತ್ತೆ, ನಾಳೆ ಇಷ್ಟೇ ಜಿಲ್ಲೆಗೆ ಬರುತ್ತೆ, ಅದು ಖಂಡಿತವಾಗ್ಲೂ ಸುಳ್ಳು. ಎಲ್ಲ ಜಿಲ್ಲೆಗೂ ಕೂಡ ಬರ್ತಾ ಇದೆ. ಬಟ್ ಬರುವಂಥ ಏನು ಪರ್ಸೆಂಟೇಜ್ ಏನಿದೆ ಅದು ತುಂಬ ಕಡಿಮೆ ಇದೆ ಅಷ್ಟೇ. ಸೊ ಹಂಗಾಗಿ ವೆಯ್ಟ್ ಮಾಡಿ. ನಿಮ್ಗೆ ಇವತ್ತು ಬರಲಿಲ್ಲ ಅಂತಂದರೆ ಈ ವಾರದಲ್ಲಾದರೂ ಬರ್ಬೋದು, ಅಥವಾ ಇನ್ನೊಂದು ಕಂತು ಬಿಡುಗಡೆ ಆದಮೇಲಾದರೂ ಕೂಡ ಬರ್ಬೋದು, ಓಕೆನಾ? 24 ಅಂತೂ ಬಿಡುಗಡೆ ಆಗಿಲ್ಲ. ಈ ತಿಂಗಳಲ್ಲಿ ಬಿಡುಗಡೆ ಆಗುವಂಥ ಚಾನ್ಸಸ್ಸು ಸ್ವಲ್ಪನೂ ಇದೆ ಅಂತಲೂ ಅನಿಸುತ್ತೆ, ಇಲ್ಲ ಅಂತಲೂ ಅನಿಸುತ್ತೆ, ಹೇಳೋಕ್ಕಾಗಲ್ಲ. ಒಂದು 50-50ನಲ್ಲಿದೆ. ಬಂದರೂ ಬರ್ಬೋದು, ಅಥವಾ ನಿಮಗೆ ನೆಕ್ಸ್ಟ್ ಮಂತಲ್ಲಿ ಬಂದರೂ ಕೂಡ ಬರ್ಬೋದು. ಅದ್ರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇವಾಗ ನಮಗೆ ಪೆಂಡಿಂಗ್ ಇರುವಂಥದ್ದು 3 ಕಂತಿನ ಹಣ ಮಾತ್ರನೇ. ಟೋಟಲ್ 5 ಕಂತು, ಬಟ್ ಬರುವಂಥದ್ದು ನಮಗೆ 3 ಕಂತಿನ ಹಣ ಮಾತ್ರ, ಇನ್ನು 2 ಕಂತು ಬರೋದಿಲ್ಲ. ಕ್ಲಿಯರಾಗಿ ಗೊತ್ತಾಯಿತು ಅಂದ್ಕೊತೀನಿ. ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ನಾವು ವೀಡಿಯೋನ ನೋಡಿದರೆ ಎಲ್ರಿಗೂ ಕೂಡ ತುಂಬಾ thanks. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.